ನಮಸ್ಕಾರ ವೀಕ್ಷಕರೇ. ಹೈದರಾಬಾದ್ ಕ್ಷೇತ್ರದಲ್ಲಿ ಬಲಿಷ್ಠ ಎಂಬಂತಿದ್ದ ಅಸಾದುದ್ದೀನ್ ಓವೈಸಿಯನ್ನ ಒಬ್ಬ ಹೆಣ್ಣು ಮಗಳು ಗಡಗಡ ನಡುಗಿಸ್ತಾ ಇದ್ದಾಳೆ. ಮಾಧವಿ ಲತಾ ಎದುರು ಗೆಲ್ಲೋದಕ್ಕೆ ಓವೈಸಿ ಹರಸಾಹಸ ಪಡ್ತಾ ಇರೋದನ್ನ ನೋಡಿದಿರಿ. ಈಗ ಓವೈಸಿ ತಮ್ಮನಿಗೆ ಇನ್ನೊಬ್ಬ ಹೆಣ್ಣು ಮಗಳು ಸವಾಲ್ ಹಾಕಿದ್ದಾಳೆ. ಪೊಲೀಸರು 15 ನಿಮಿಷ ಸಮಯ ನೀಡಿದ್ರೆ ಭಾರತದ ಎಲ್ಲಾ ಹಿಂದೂಗಳನ್ನ ಕಗ್ಗೊಲೆ ಮಾಡ್ತೀವಿ ಅಂತ ಅಸಾದುದ್ದೀನ್ ಓವೈಸಿ ತಮ್ಮ ಅಕ್ಬರುದ್ದೀನ್ ಓವೈಸಿ ಹೇಳಿದ್ರು. ಈಗ ಅದೇ ವ್ಯಕ್ತಿಗೆ ಅವರದ್ದೇ ಭಾಷೆಯಲ್ಲಿ ನವನೀತ್ ರಾಣಾ ಸವಾಲ್ ಹಾಕಿದ್ದಾರೆ. ಇನ್ನೊಂದೆಡೆ ಬಾಲಿವುಡ್ನಲ್ಲಿ ಒಂದು ಕಾಲದಲ್ಲಿ ಟಾಪ್ ಹೀರೋಯಿನ್ ಆಗಿದ್ದ ಮನೀಷಾ ಕೊಯ್ರಾಲಾ ಕೂಡ ಸ್ಫೋಟಕ ಹೇಳಿಕೆಯೊಂದನ್ನ ನೀಡಿದ್ದಾರೆ. ನೇಪಾಳ ಒಂದು ಕಾಲದಲ್ಲಿ ಹಿಂದೂ ರಾಷ್ಟ್ರ ಆಗಿತ್ತು, ಈಗ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ ಅಂತ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮಧ್ಯೆ ಮತ್ತೊಂದು ಸ್ಫೋಟಕ ವರದಿ ಪ್ರಧಾನಿ ಮೋದಿ ಕೈ ಸೇರಿದೆ. 65 ವರ್ಷಗಳಲ್ಲಿ ಭಾರತದ ಜನಸಂಖ್ಯೆಯಲ್ಲಿ ಆಗಿರೋ ದೊಡ್ಡ ಬದಲಾವಣೆ ರಿವೀಲ್ ಆಗಿದ್ದು ಭಾರಿ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಜೆಪಿಯ ಸ್ಟಾರ್ ಕ್ಯಾಂಪೇನರ್ ನವನೀತ್ ರಾಣಾ ನೀಡಿರೋ ಹೇಳಿಕೆ ಈಗ ಭಾರಿ ಸದ್ದು ಮಾಡ್ತಾ ಇದೆ. ಕೆಲ ವರ್ಷಗಳ ಹಿಂದೆ ಅಕ್ಬರುದ್ದೀನ್ ಓವೈಸಿ 15 ನಿಮಿಷ ಭಾರತದ ಪೊಲೀಸರು ಕೈಕಟ್ಟಿ ಕುಳಿತರೆ ಎಲ್ಲಾ ಹಿಂದೂಗಳನ್ನ ನರಮೇಧ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಈಗ ಅವರದ್ದೇ ಸ್ಟೈಲ್ನಲ್ಲಿ ನವನೀತ್ ರಾಣಾ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಚಾರದ ವೇಳೆ ಮಾತನಾಡಿರೋ ಅವರು ಓವೈಸಿ ಸಹೋದರರ ವಿರುದ್ಧ ಕ್ಲಾಸ್ ತೆಗೆದುಕೊಳ್ತಾರೆ. ಅದ್ಯಾರೋ ಚೋಟೆ ಅಂತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, 15 ನಿಮಿಷ ಪೊಲೀಸರು ಸುಮ್ಮನಿದ್ರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ. ಚೋಟೆಗೆ 15 ನಿಮಿಷ ಬೇಕಾಗುತ್ತೆ, ನಮಗೆ 15 ಸೆಕೆಂಡ್ ಸಾಕು. ಎಲ್ಲಿಂದ ಬಂದಿದ್ದೀರೋ ಎಲ್ಲಿಗೆ ಹೋಗ್ತೀರೋ ಯಾರಿಗೂ ಗೊತ್ತಾಗಲ್ಲ ಅಂತ ನವನೀತ್ ರಾಣಾ ಗುಡುಗಿದ್ರು. ನವನೀತ್ ಹೇಳಿಕೆ ಸದ್ಯ ವೈರಲ್ ಆಗ್ತಾ ಇದ್ದು ಪರ ವಿರೋಧದ ಚರ್ಚೆಗಳಿಗೆ ನಾಂದಿ ಹಾಡ್ತಾ ಇದೆ. ಇದು ದ್ವೇಷ ಹರಡಿಸೋ ಹೇಳಿಕೆ, ಇಂಥ ಹೇಳಿಕೆಗಳನ್ನ ನೀಡಬಾರದು ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ಅಕ್ಬರುದ್ದೀನ್ ಓವೈಸಿ ಹೇಳಿದ್ದು ಸರಿನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲದೆ ಓವೈಸಿ ಈ ಮಾತನ್ನ ಹೇಳಿದಾಗ ಶಾಂತಿ, ಶಿಸ್ತು, ಸಮಾನತೆ, ಎಲ್ಲ ಧರ್ಮದವರು ಒಂದೇ ಅಂತ ದೊಡ್ಡ ದೊಡ್ಡ ಮಾತು ಹೇಳೋ ಬುದ್ಧಿವಂತರೆಲ್ಲ ಸೈಲೆಂಟ್ ಆಗಿದ್ರು. ಒಂದು ದೇಶದ ಬಹುಸಂಖ್ಯಾತರನ್ನೇ ನಾಶ ಮಾಡ್ತೀವಿ ಅಂದಾಗ ಇವರು ಯಾರೂ ಮಾತನಾಡಿರ್ಲಿಲ್ಲ. ಈಗ ನವನೀತ್ ರಾಣಾ ಅದೇ ಮಾತನ್ನ ರಿಪೀಟ್ ಮಾಡಿದ್ದಕ್ಕೆ ದ್ವೇಷ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾರೆ. ಇದನ್ನು ಕೂಡ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಅದೆಷ್ಟೋ ಜನರಿಗೆ ಓವೈಸಿ ಇಂಥದ್ದೊಂದು ಹೇಳಿಕೆ ನೀಡಿದ್ದೇ ಗೊತ್ತಿರಲಿಲ್ಲ. ಈಗ ನವನೀತ್ ಹೇಳಿಕೆ ಬಳಿಕ ಎಲ್ಲರೂ ಹಳೆಯ ವಿಚಾರವನ್ನ ಮೆಲುಕು ಹಾಕ್ತಾ ಇದ್ದಾರೆ. ಇನ್ನು ಪ್ರಧಾನಿ ಮೋದಿಗೆ ಜನಸಂಖ್ಯೆ ಕುರಿತಂತೆ ಮಹತ್ವದ ರಿಪೋರ್ಟ್ ಒಂದನ್ನ ನೀಡಲಾಗಿದೆ. ಅದರಲ್ಲಿ ಭಾರತದ ಬಹುಸಂಖ್ಯಾತ ಹಿಂದೂ ಸಮುದಾಯದ ಜನಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಕುಸಿದಿರೋ ವಿಚಾರ ಬಯಲಾಗಿದೆ. 1950ರಿಂದ 2015ರವರೆಗಿನ ರಿಪೋರ್ಟ್ ಇದಾಗಿದ್ದು, ಇದರಲ್ಲಿ ಹಿಂದೂ ಜನಸಂಖ್ಯೆ 7.82% ತಗ್ಗಿದೆ ಎನ್ನಲಾಗಿದೆ. ಆದ್ರೆ ಇದಕ್ಕಿಂತ ಆಶ್ಚರ್ಯಕರ ಹಾಗೂ ಆತಂಕಕಾರಿ ವಿಚಾರ ಏನಂದ್ರೆ, ಮುಸ್ಲಿಂ ಜನಸಂಖ್ಯೆ 43.15%ಗೆ ಏರಿಕೆಯಾಗಿದೆ ಅಂತ ಈ ವರದಿ ಹೇಳ್ತಾ ಇರೋದು. ಆರ್ಥಿಕ ಸಲಹಾ ಸಮಿತಿ ಈ ಬಗ್ಗೆ ಪ್ರಧಾನಿ ಮೋದಿಗೆ ಇನ್ನೊಂದಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದೆ. ಅದೇನಂದ್ರೆ, ಮಯನ್ಮಾರ್ ಬಳಿಕ ಬಹುಸಂಖ್ಯಾತರು ಈ ಮಟ್ಟದಲ್ಲಿ ಕಡಿಮೆ ಆಗ್ತಾ ಇರೋ ದೇಶ ಭಾರತ ಅನ್ನೋದು.
ಇದೆಲ್ಲ ಹೇಗಾಯ್ತು ಅನ್ನೋದನ್ನ ಅವಲೋಕನ ಮಾಡ್ತಾ ಹೋದಾಗ ಅದಕ್ಕೆ ಅಧಿಕಾರದಲ್ಲಿದ್ದವರ ತುಷ್ಟೀಕರಣ ಪ್ರಮುಖ ಕಾರಣ ಅನ್ನೋದು ರಿವೀಲ್ ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದ ನಂತರ ಬೇರೆ ಬೇರೆ ಸೈದ್ಧಾಂತಿಕ ಪಕ್ಷಗಳಿಗೆ ಅಧಿಕಾರ ಬದಲಾಗಿದ್ದಿದ್ರೆ ಈ ಡೇಟಾದಲ್ಲಿ ಒಂದಷ್ಟು ಏರುಪೇರುಗಳಾಗ್ತಾ ಇದ್ವು. ಆದ್ರೆ ಏರಿಕೆ ಕ್ರಮದಲ್ಲಿ ಒಂದೇ ಸಮುದಾಯದ ಜನಸಂಖ್ಯೆ ಈ ಪ್ರಮಾಣದಲ್ಲಿ ಏರಿಕೆ ಆಗಿರೋದು ಸತತವಾಗಿ ಓಲೈಕೆ ಮಾಡಿಕೊಂಡು ಬಂದಿರೋದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಿಪೋರ್ಟ್ ಹೊರಬಂದ ಬೆನ್ನಲ್ಲೇ ರಾಜಕೀಯದಲ್ಲಿ ಇನ್ನೂ ಹಲವು ವಿಚಾರಗಳು ಚರ್ಚೆ ಆಗ್ತಾ ಇವೆ. ಅದೇನಂದ್ರೆ, ಕಾಂಗ್ರೆಸ್ ಆಗಲಿ ಅಥವಾ ಇತರೆ ಪ್ರಾದೇಶಿಕ ಪಕ್ಷಗಳಾಗಲಿ ಓಲೈಕೆ ಮಾಡೇ ಮಾಡುತ್ತವೆ ಅನ್ನೋದು ಜಗಜ್ಜಾಹೀರಾಗಿದೆ. ಹಿಂದೂಗಳು ಬಹುಸಂಖ್ಯಾತರಿದ್ರು ಅವರ ವೋಟ್ ಮೇಲೆ ಕಾಂಗ್ರೆಸ್ಗಾಗಲಿ ಅಥವಾ ಪ್ರಾದೇಶಿಕ ಪಕ್ಷಗಳಿಗಾಗಲಿ ಯಾಕೆ ಆಸಕ್ತಿ ಇಲ್ಲ ಅನ್ನೋದಕ್ಕೆ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಧರ್ಮಾಧಾರಿತ ಜನಗಣತಿ ವರದಿ ಹೊರಬೀಳದೇ ಇದ್ರೂ ರಾಜಕೀಯ ಪಕ್ಷಗಳಿಗೆ ಯಾವ ಸಮುದಾಯ ಹೆಚ್ಚಾಗಿದೆ ಅನ್ನೋದರ ಅರಿವಿದೆ. ಆದ್ರಿಂದ ಬೆನ್ನು ಬಿಡದೆ ಓಲೈಕೆಯಲ್ಲಿ ತೊಡಗಿವೆ ಅಂತ ಹೇಳಲಾಗ್ತಾ ಇದೆ. ಸಾಧ್ಯವಾದಷ್ಟು ಆಫರ್ಗಳನ್ನ ನೀಡಿ ಈ ವೋಟ್ಗಳು ಬೇರೆ ಪಕ್ಷಕ್ಕೆ ಹೋಗದಂತೆ ನೋಡಿಕೊಂಡ್ರೆ ಸಾಕು, ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನೀಡಬಹುದು ಅನ್ನೋ ರಹಸ್ಯ ಗೊತ್ತಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ಈ ಚರ್ಚೆಗಳು ನಡೀತಾ ಇವೆ. ಅದೇನಂದ್ರೆ, ಮುಸ್ಲಿಂ ಸಮುದಾಯದಲ್ಲಿ ಒಗ್ಗಟ್ಟಿದೆ. ಅವರ್ಯಾರು ಒಬ್ಬರನ್ನ ಒಬ್ಬರು ಬಿಟ್ಟು ಕೊಡೋದಿಲ್ಲ. ಎಲ್ಲರೂ ಒಂದೇ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಹಾಗೂ ಒಬ್ಬರನ್ನೇ ಬೆಂಬಲಿಸ್ತಾರೆ. ಆದ್ರಿಂದ ಅವರನ್ನ ಓಲೈಕೆ ಮಾಡೋದ್ರಲ್ಲಿ ಅರ್ಥವಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಹಿಂದೂಗಳು ಹಾಗಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಇಡೀ ದೇಶದಲ್ಲಿ ಒಗ್ಗಟ್ಟು ಹುಡುಕೋದು ಹಾಗಿರ್ಲಿ, ಪಕ್ಕದ ಮನೆಯವರನ್ನ ಕಂಡ್ರೆ ಆಗೋದಿಲ್ಲ. ಆದ್ರಿಂದ ಯಾರೇ ಬಂದ್ರೂ ಏನೇ ಆದ್ರೂ ಹಿಂದೂಗಳು ಒಂದಾಗೋದಿಲ್ಲ. ಅಂಥದ್ರಲ್ಲಿ ಅವರನ್ನ ಯಾಕೆ ಓಲೈಕೆ ಮಾಡ್ಬೇಕು? ಯಾರು ಜೊತೆಗೆ ನಿಲ್ತಾರೋ ಅವರನ್ನ ಮಾತ್ರ ಚೆನ್ನಾಗಿ ನೋಡಿಕೊಂಡ್ರೆ ಆಯ್ತು ಅನ್ನೋ ನಿರ್ಧಾರಕ್ಕೆ ಬಂದಿವೆ ಅಂತಲೂ ಚರ್ಚೆಗಳು ನಡೀತಾ ಇವೆ. ಅಲ್ಲದೆ ಅದೆಂತ ಹಿಂದೂ ವಿರೋಧಿ ನಿಲುವು ತೆಗೆದುಕೊಂಡ್ರೂ ಹಿಂದೂ ಸಮುದಾಯದ ಒಂದಷ್ಟು ವೋಟ್ಗಳು ಬಂದೇ ಬರುತ್ತವೆ. ಸುಮ್ಮನಿದ್ರೂ ಬರೋ ವೋಟ್ಗಳಿಗೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಯಾರ ಸಂಖ್ಯೆ ಹೆಚ್ಚಾಗ್ತಾ ಇದೆಯೋ ಅವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ನಿಲುವಿಗೆ ಬಂದಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಆರ್ಥಿಕ ಸಲಹಾ ಸಮಿತಿಯಿಂದ ಈ ವಿಚಾರದ ಜೊತೆಗೆ ಇನ್ನೊಂದಷ್ಟು ಮಹತ್ವದ ವಿಚಾರಗಳು ಪ್ರಧಾನಿ ಮೋದಿ ಕಚೇರಿಯನ್ನ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವ ನಿಲುವು ತೆಗೆದುಕೊಳ್ಳುತ್ತೆ, ಸಮಾನತೆಯನ್ನ ಕಾಪಾಡೋದರ ಜೊತೆಗೆ ಯಾರಿಗೂ ನೋವಾಗದಂತೆ ನಿಲುವು ತೆಗೆದುಕೊಳ್ಳೋದು ಸಾಧ್ಯನಾ, ಅಥವಾ ಎಷ್ಟೇ ಒಳ್ಳೆ ನಿಲುವು ತೆಗೆದುಕೊಂಡ್ರೂ ಅದಕ್ಕೆ ವಿಪಕ್ಷಗಳು ಅಪಸ್ವರ ತೆಗೆದು ಗೊಂದಲ ಸೃಷ್ಟಿ ಮಾಡೋ ಕೆಲಸಗಳು ಆಗುತ್ತಾ ಅನ್ನೋ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇವೆ. ಈಗ ಎಲ್ಲರ ಚಿತ್ತ ಮೋದಿ ಸರ್ಕಾರದತ್ತ ನೆಟ್ಟಿದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಖ್ಯಾತ ನಟಿ ಮನೀಷಾ ಕೊಯ್ರಾಲಾ ನೇಪಾಳದ ಸದ್ಯದ ಪರಿಸ್ಥಿತಿ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಈ ಬಗ್ಗೆ ಮಾತನಾಡಿರೋ ಮನೀಷಾ ಕೊಯ್ರಾಲಾ, ಒಂದು ಕಾಲದಲ್ಲಿ ನೇಪಾಳ ಹಿಂದೂ ರಾಷ್ಟ್ರ ಆಗಿತ್ತು, ಆಗ ನೇಪಾಳ ನಿಜಕ್ಕೂ ಚೆನ್ನಾಗಿತ್ತು ಅಂತ ಹೇಳಿದ್ದಾರೆ. ನೇಪಾಳ ಏಕೈಕ ಹಿಂದೂ ರಾಷ್ಟ್ರ ಅಂತ ಹೇಳಿಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಇತ್ತು, ಆದರೆ ಈಗ ಪರಿಸ್ಥಿತಿಗಳು ಬದಲಾಗಿವೆ ಅಂತ ಹೇಳಿಕೊಂಡಿದ್ದಾರೆ.
ಹೌದು, ಚಿಕ್ಕ ರಾಷ್ಟ್ರ ಆಗಿದ್ರೂ ನೇಪಾಳ ಒಂದು ಕಾಲದಲ್ಲಿ ಹಿಂದೂ ರಾಷ್ಟ್ರ ಆಗಿತ್ತು. ಆದರೆ ಯಾವಾಗ ಅಲ್ಲಿ ಕಮ್ಯುನಿಸ್ಟ್ ಪಕ್ಷಗಳ ಪ್ರಭಾವ ಹೆಚ್ಚಾಗ್ತಾ ಹೋಯ್ತೋ ನೇಪಾಳ ತನ್ನ ಹಳೆಯ ಅಸ್ಮಿತೆಯನ್ನ ಕಳೆದುಕೊಳ್ತಾ ಬಂತು. ಇದಕ್ಕೆ ಪಕ್ಕದ ಚೀನಾ ಕಾರಣ ಅನ್ನೋದಕ್ಕೆ ದಾಖಲೆ ಸಮೇತ ಸಾಕ್ಷಿಗಳಿದ್ರೆ ಭಾರತದ ಕಾಣದ ಕೈಗಳು ಇದರ ಹಿಂದೆ ಕೆಲಸ ಮಾಡಿದ್ವು ಅನ್ನೋ ಆರೋಪಗಳಿವೆ. ಇತಿಹಾಸವನ್ನ ಕೆದಕುತ್ತಾ ಹೋದರೆ ಸನಾತನ ಧರ್ಮದಲ್ಲಿ ನೇಪಾಳಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಯಾಕಂದ್ರೆ ರಾಮಾಯಣದ ಪ್ರಕಾರ ಸೀತಾಮಾತೆಯ ತವರು ನೇಪಾಳ. ಇಂದಿಗೂ ನೇಪಾಳದಲ್ಲಿ ಆ ಇತಿಹಾಸಕ್ಕೆ ತಕ್ಕಂತೆ ಸಾಕ್ಷಿಗಳಿವೆ, ಪುರಾವೆಗಳಿವೆ. ಇಂದಿಗೂ ಅಲ್ಲಿನ ಹಿಂದೂಗಳು ತಮ್ಮ ಸಂಸ್ಕೃತಿಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಸೈಲೆಂಟ್ ಆಗಿದ್ದ ನೇಪಾಳದಲ್ಲಿ ಇತ್ತೀಚೆಗೆ ಕೆಲವು ಧರ್ಮಾಧಾರಿತ ವಿಚಾರಗಳು ಮುನ್ನೆಲೆಗೆ ಬಂದಿದ್ವು. ಹಿಂದೂಗಳ ಹಬ್ಬದ ಆಚರಣೆ ಹೊತ್ತಲ್ಲಿ ಕಲ್ಲು ತೂರಾಟ, ಗಲಾಟೆಗಳಾಗಿದ್ದು ದೊಡ್ಡ ಸುದ್ದಿಯಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಿದ್ದ ಅಲ್ಲಿನ ಹಿಂದೂ ಸಂಘಟನೆಗಳು ಒಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಿದ್ವು. ಇನ್ನು ಅಲ್ಲಿನ ಕಾಂಗ್ರೆಸ್ ಪಕ್ಷ ಹಿಂದೂ ಪರವಾಗಿದ್ದು ದೊಡ್ಡ ಬೆಂಬಲವನ್ನ ನೀಡಿತ್ತು. ಭಾರತದಲ್ಲಿ ನಡೆಯುವಂತೆ ಅಲ್ಲೂ ಕಲ್ಲು ತೂರಾಟ ನಡೆದಿದ್ರಿಂದ ಎಲ್ಲಾ ದೇಶಗಳಲ್ಲೂ ಈ ನೆಟ್ವರ್ಕ್ ಇರಬಹುದು, ಒಂದೇ ರೀತಿಯಲ್ಲಿ ಇತರರಿಗೆ ತೊಂದರೆ ನೀಡೋದಕ್ಕೆ ಪ್ಲಾನ್ ನಡೆಯಬಹುದು ಅನ್ನೋದೆಲ್ಲ ಚರ್ಚೆಗೆ ಬಂದಿತ್ತು. ಇನ್ನು ನೇಪಾಳದ ಪರಿಸ್ಥಿತಿ ಬಿಚ್ಚಿಟ್ಟಿರೋ ಮನೀಷಾ ತಮ್ಮ ದೇಶ ಹಾಗೂ ಸಮುದಾಯದ ಬಗ್ಗೆ ಬಹಳ ಕಾಳಜಿ ಹೊಂದಿದ್ದಾರೆ. ಈ ಹಿಂದೆ ನೇಪಾಳದ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿಗೆ ತೆರಳಿದ್ದ ಮನೀಷಾ ರಾಷ್ಟ್ರೀಯ ಪ್ರಜಾತಂತ್ರ ಪಾರ್ಟಿ ಪರ ಪ್ರಚಾರವನ್ನ ನಡೆಸಿದ್ರು. ಆ ಪಕ್ಷ ಹಿಂದೂ ಪರವಾದ ಪಕ್ಷ ಆಗಿದ್ದು ನೇಪಾಳವನ್ನ ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಪಕ್ಷ ಚುನಾವಣೆಗೆ ಇಳಿದಿತ್ತು. ಈ ಹಿನ್ನೆಲೆ ಮನೀಷಾ ಬೆಂಬಲವನ್ನ ನೀಡಿದ್ರು. ಒಟ್ನಲ್ಲಿ ಪ್ರಸ್ತುತ ಆಗುಹೋಗುಗಳನ್ನ ನೋಡ್ತಾ ಇರೋ ಜನರಿಗೆ ಸಮಾನತೆ ಮೇಲೆ ನಂಬಿಕೆಯೇ ಹೋದಂತಾಗಿದೆ. ಶಾಲೆಗಳಲ್ಲಿ ಸಮಾನತೆ ಅಂದ್ರೆ ಎಲ್ಲರೂ ಒಂದೇ ಅಂತ ಹೇಳಿಕೊಡ್ತಾರೆ. ಆದ್ರೆ ಕಾಂಗ್ರೆಸ್ನಂತ ಪಕ್ಷಗಳು ಒಬ್ಬರಿಂದ ಕಿತ್ತು ಇನ್ನೊಬ್ಬರಿಗೆ, ಅದರಲ್ಲೂ ಪ್ರತ್ಯೇಕವಾಗಿ ಒಬ್ಬರಿಗೆ ಮಾತ್ರ ನೀಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಯಾರನ್ನ ನಂಬೋದು, ಯಾರನ್ನ ನಂಬಬಾರದು ಅನ್ನೋದು ಜನರಿಗೆ ಗೊತ್ತಾಗದಂತಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.